ಮೊನ್ನೆ ತಾನೇ ಎರಡು ದಿವಸದ ಮೊದಲು ಎ ಜೆ ಆಸ್ಪತ್ರೆಯ ಒಬ್ಬ ಸಿಬ್ಬಂದಿ ಅವರು ಅವರ ಡ್ಯೂಟಿಗಾಗಿ ಹೋಗ್ತಾ ಇರಬೇಕಾದ್ರೆ ರಸ್ತೆ ಗುಂಡಿಯನ್ನು ತಪ್ಪಿಸುವ ಸಲುವಾಗಿ ಅವರು ರಸ್ತೆಗೆ ಬಿದ್ದು ಅವರ ಮೇಲೆ ಒಂದು ಮೀನಿನ ಲಾರಿ ಪಾಸಾಗಿ ಅವರು ದುರ್ಮರಣ ಹೊಂದಿರುವಂತದ್ದು. ಅದರ ಮೊದಲು ಕೂಡ ಕಳೆದ ವಾರದಲ್ಲಿ ಇನ್ನೊಬ್ಬರನ್ನು ಏನೋ ಒಂದು ಬಸ್ಸಿನ ಡ್ರೈವರ್ನ ಒಂದು ಸಮಯ ಪ್ರಜ್ಞೆಯಿಂದ ಆ ಜೀವ ಉಳಿದಿರುವಂತದ್ದು. ಇದನ್ನೆಲ್ಲ ಇಷ್ಟು ಗೊತ್ತಿದ್ದು ಕೂಡ ನಮ್ಮ ಸಂಸದರು, ನಮ್ಮ ಶಾಸಕರು ಇವರು ಇದೇ ರಸ್ತೆಯಲ್ಲಿ ತಿರುಗಾಡ್ತಾ ಇದ್ದಾರೆ, ಇವರಿಗೇನು ಕಣ್ಣು ಕಾಣುದಿಲ್ವಾ ಅನ್ನುವಂಥ ವಿಚಾರವನ್ನು ಇವತ್ತು ಪ್ರತಿಯೊಬ್ಬರು ಕೇಳುವಂತದ್ದು. ಇವತ್ತು ಕೇಂದ್ರ ಸರ್ಕಾರದಿಂದ ನಮ್ಮ ಸಂಸದರ ಒಂದು ಪ್ರೆಸ್ ನೋಟ್ ಅನ್ನು ನಾನು ನೋಡಿದೆ, ಇಪ್ಪತ್ತು ಲಕ್ಷ ರೂಪಾಯಿ, ಇಪ್ಪತ್ತು ಕೋಟಿ ಅನ್ನು ಸ್ಯಾಂಕ್ಷನ್ ಮಾಡಿದ್ದೇವೆ ಅಂತ ಹೈವೇಗೆ. ಅದು ಮಳೆ ಬರ್ತಾ ಇದ್ದ ಕಾರಣ ಅದನ್ನು ನಾವು ಮಾಡಲಿಲ್ಲ ಅಂತ ಹೇಳ್ತೇವೆ. ಏನು ಬೇಜವಾಬ್ದಾರಿಯುತ ಹೇಳಿಕೆಯನ್ನು ನೀವು ಕೊಡ್ತಾ ಇದ್ದೀರಿ? ನಿಮಗೆ ಇಚ್ಛಾಶಕ್ತಿ ಇದ್ದೆ ಅಂತ ಹೇಳಿದ್ರೆ ಅದನ್ನು ರಸ್ತೆಯನ್ನು ಪೂರ್ಣ ನಿಮಗೆ ರಿಪೇರಿಗೊಳಿಸಲು ಆಗ್ಲಿಲ್ಲ ಅಂದ್ರೂ ಕೂಡ ಮಳೆಗಾಲ ಅಂತ ಇದ್ದಾಗ ರಸ್ತೆಯಲ್ಲಿ ಗುಂಡಿಗಳು ಬೀಳ್ತಾ ಉಂಟು, ಅದಕ್ಕೆ ಜನರು ಬಿದ್ದು ಸಾಯ್ತಾ ಇದ್ದಾರೆ. ಅದನ್ನು ಮುಚ್ಚುವಂತ ಕೆಲಸವನ್ನಾದ್ರೂ ನಿಮಗೆ ಮಾಡಬಹುದಿತ್ತಲ್ಲ. ಅದನ್ನು ಬಿಟ್ಟು ನೀವು ಈಗ ಮಳೆ ಇದ್ದರಿಂದ ಆಗುದು, ಹಾಗಾದ್ರೆ ಮಳೆಯಲ್ಲಿ ಎಷ್ಟು ಜನ ಬಿದ್ದು ಸತ್ರು ನಿಮಗೇನು ನಿಮ್ಮ ಇದಕ್ಕೆ ಬರುದಿಲ್ವಾ ಅದು? ಈ ಪ್ರಶ್ನೆಯನ್ನು ಇವತ್ತು ಕೇಳ್ತಾ ಇದ್ದಾರೆ. ಈ ಕೇಂದ್ರ ಸರ್ಕಾರ ಇವತ್ತು ಟೋಲ್ ಕಲೆಕ್ಷನ್ ನಲ್ಲಿ ನಾವು ನೋಡ್ತಿದ್ದೇವೆ, ವಿಶೇಷವಾಗಿ ನಮ್ಮ ಮಂಗಳೂರಿನಲ್ಲಿ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಟೋಲ್ನ ಒಂದು ಕಾನೂನಿನ ಪ್ರಕಾರ ಅರವತ್ತು ಕಿಲೋಮೀಟರ್ ಒಂದು ಟೋಲ್ ಇರಬೇಕಾಗಿರುವಂತದ್ದು. ಆದ್ರೆ ನಮ್ಮಲ್ಲಿ ನೂರು ಕಿಲೋಮೀಟರ್ ಒಳಗಡೆ ಮೂರು ಟೋಲ್ ಅನ್ನು ನಾವು ಕಾಣ್ತೇವೆ. ಬಹುಶಃ ಇದನ್ನು ಇವತ್ತು ಪ್ರಶ್ನಿಸುವ ಸಲುವಾಗಿ ಜನರ ಒಂದು ಆಕ್ರೋಶವನ್ನು, ಈ ರಸ್ತೆಯನ್ನು ಈ ಕೂಡಲೇ ಸರಿಗೆ ದುರಸ್ತಿಗೊಳಿಸಬೇಕು ಅಂತ ಹೇಳಿ ನಾವು ಇವತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಧನ್ಯವಾದಗಳು.